ಕರ್ನಾಟಕ ರಕ್ಷಣಾ ವೇದಿಕೆ ಬೇಲೂರು ತಾಲೂಕು ಘಟಕದಿಂದ ಪದಾಧಿಕಾರಿಗಳ ಸಭೆ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಘಟಕದ ಸಿಡಿ ಮನುಕುಮಾರ್ ಕನ್ನಡ ಪರ ಸಂಘಟನೆಗಳಿಗೆ ಇರುವ ನಾಡು ನುಡಿ ಜಲದ ಅಭಿಮಾನ ಆಳುವ ಸರ್ಕಾರದ ಜನಪ್ರತಿನಿಧಿಗಳಿಗೆ ಇಲ್ಲವಾಗಿರುವುದು ನಿಜಕ್ಕೂ ಶೋಚನೀಯ. ಹಾಗೆ ಡ್ರಗ್ಸ್ ಹಾವಳಿ ಹೆಚ್ಚಾಗ್ತಿದೆ. ಈ ಬಗ್ಗೆ ಪ್ರಗತಿಪರರು ಕರವೇ ಸಂಘಟನೆಗೆ ದೂರು ನೀಡಿ ಇದರ ಕಡಿವಾಣ ಹಾಸನದಲ್ಲಿಯೇ ನಡೆಯಲಿ ಅಂತ ಹೇಳಿದ್ದಾರೆ. ನಾವುಗಳು ಕೂಡ ಪೊಲೀಸರಿಗೆ ಮೌಖಿಕವಾಗಿ ತಿಳಿಸಿದ್ದು, ಜಾಲ ಪತ್ತೆ ಹಚ್ಚಿ ಹೆಡೆಮುರಿ ಕಟ್ಟೋಕೆ ಪೊಲೀಸರು ಮುಂದಾಗಬೇಕಾಗಿದೆ ಅಂತ ಅವರು ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಮುಖಂಡರಿಗೆ ನಾಡು ನುಡಿ ಜಲದ ಬಗ್ಗೆ ಯಾವುದೇ ಕಾಳಜಿ ಇಲ್ಲವಾಗಿದೆ. ತಾಲೂಕು ಅಧ್ಯಕ್ಷರಾದ ಚಂದ್ರಶೇಖರ್ ನೇತೃತ್ವದಲ್ಲಿ ಉತ್ತಮ ಸಂಘಟನೆಗೆ ಮುನ್ನುಡಿ ಬರೆದಿದ್ದಾರೆ ಅಂತ ಹೇಳಿದರು.
ನಂತರ ಹೆದ್ದಾರಿ ರಸ್ತೆ ತಡೆ ಮಾಡಿದ್ರು ಸಹ ಸರ್ಕಾರ ಮಾಡಿಲ್ಲ. ಕೊನೆಗೆ ಅನಿರ್ದಿಷ್ಟಾವಧಿ ಧರಣಿ ಕೂತ್ಕೊಂಡ್ವಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. 2 ದಿವಸ ಆಯ್ತು, ಮೂರನೇ ದಿವಸ ಸರ್ಕಾರ ಘೋಷಣೆ ಮಾಡ್ತೇವೆ, ಎಲ್ಲ ತಾಲೂಕುಗಳು ಬರಪೀಡಿತ ಆಗಿ ಘೋಷಣೆ ಮಾಡಿ ಅಂತ. ನಂತರದಲ್ಲಿ ನೀವೆಲ್ಲ ಯಾಕೆ ನಾವು ಸಂಘಟನೆಗೆ ನೀವು ಸೇರ್ಬೇಕು ಅಂದ್ರೆ, ಇವತ್ತಿನ ದಿನಗಳಲ್ಲಿ ಇವತ್ತು ಎಲ್ಲ ಕಾಲೇಜ್ ಹುಡುಗರು ತುಂಬಾ ತುಂಬಾ ಕಾಲೇಜು ಹುಡುಗರು ವಿದ್ಯಾರ್ಥಿ ಘಟಕಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ವಿದ್ಯಾರ್ಥಿ ಘಟಕಕ್ಕೆ ಯಾಕೆ ನಾವು ಹೆಚ್ಚಿನ ಒತ್ತು ಕೊಡ್ತಾ ಇದೀವಿ ಅಂದ್ರೆ, ಇವತ್ತು ಯಾವ್ದೇ ಒಂದು ಸಂಘಟನೆ ಆದ್ರೂ ವಿದ್ಯಾರ್ಥಿಗಳು ಉದ್ಯೋಗದ ವಿಚಾರದಲ್ಲಿ ಇರ್ಬೋದು, ಕನ್ನಡಿಗರಿಗೆ ಮೀಸಲಾತಿ ಕೊಡೋ ವಿಚಾರದಲ್ಲಿ ಯಾವ ಸಂಘಟನೆಯಲ್ಲೂ ಹೋರಾಟ ಮಾಡ್ತಾ ಇಲ್ಲ. ವಿದ್ಯಾರ್ಥಿ ಸಂಘಟನೆಗಳು ಎಲ್ಲ ಒಂದೊಂದು ಪಕ್ಷಕ್ಕೆ ಸೀಮಿತವಾಗಿ ಆ
ಬೇಲೂರು ತಾಲೂಕು ಕರವೇ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಕರವೇ ನಾರಾಯಣಗೌಡ ಅಧ್ಯಕ್ಷತೆಯಲ್ಲಿ ನಾಡು ನುಡಿ ಜಲಕ್ಕೆ ಸಂಬಂಧಿಸಿದ ಹೋರಾಟ ನಡೆಸಿ ಪರಿಹಾರ ನೀಡಲಾಗಿದೆ. ಮುಂದಿನ ದಿನದಂದು ನಮ್ಮ ಜಿಲ್ಲೆಯಲ್ಲಿ ನೆನಗುದಿಗೆ ಬಿದ್ದ ಹೊಯ್ಸಳ ಮಹೋತ್ಸವ ಮತ್ತು ಹಲ್ಮಿಡಿ ಉತ್ಸವ ನಡೆಸೋಕೆ ಜಿಲ್ಲಾ ಸಂಘಟನೆ ಜೊತೆಗೆ ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗುತ್ತೆ ಮತ್ತು ಪದಾಧಿಕಾರಿಗಳು ತಮ್ಮ ತಮ್ಮ ಜವಾಬ್ದಾರಿ ಅರಿತು ಕೆಲಸ ಮಾಡಿ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಹೇಳಿದರು.
ರೀತಿಯಾಗಿ ಬೆಳೆದು ಬಂದಿರತಕ್ಕಂತಹ ಒಂದು ಸಂಘಟನೆ. ಪ್ರಪ್ರಥಮವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ 2001-2ರಲ್ಲಿ ಅಧಿಕೃತವಾಗಿ ಹೋರಾಟಗಳನ್ನು ಆರಂಭ ಮಾಡಿದಂತಹ ಸಂದರ್ಭದಲ್ಲಿ ಅದರ ಜವಾಬ್ದಾರಿಯನ್ನು ಹೊತ್ತು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಂತಹ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರು ಅವರು ಬಹಳಷ್ಟು ಸಭೆಗಳಲ್ಲಿ ಮಾತಾಡ್ತಾರೆ, ಬಹಳಷ್ಟು ವೇದಿಕೆಗಳಲ್ಲಿ ಅವರು ಅವರ ಒಂದು ಅನುಭವವನ್ನು ಹೇಳ್ಕೊಳ್ತಾರೆ. ನಾವು ಕೇಳಿದ ಹಾಗೆ, ಯಾಕೆಂತ ಹೇಳಿದ್ರೆ ಒಂದು ಕನ್ನಡ ಪರವಾಗಿರ್ತಕ್ಕಂತಹ ಒಂದು ಚರ್ಚೆ ಬರಬೇಕಂತ ಹೇಳಿದ್ರೆ ಕನ್ನಡ ಪರ.
ಕಾರ್ಯಕ್ರಮದಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ ಸೀತಾರಾಮ್ ಮತ್ತು ಅರಕಲಗೂಡು ಶ್ರೀನಿವಾಸ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅರವಿಂದ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್, ನಗರಾಧ್ಯಕ್ಷ ಮೋಹನ್ಗೌಡ, ಪದಾಧಿಕಾರಿಗಳಾದ ತಾರಾನಾಥ್, ಕುಮಾರ್, ಹಾರೋಹಳ್ಳಿ ಜಗದೀಶ್ ಮತ್ತು ಪದಾಧಿಕಾರಿಗಳಾದ ಮದನ್, ಗಾಯತ್ರಿ, ಕುಮಾರ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.